ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Priya Prapancha ಚಾನಲ್ಗೆ ಸ್ವಾಗತ. ಎಸ್, ನೋಡ್ತಾ ಇದ್ದೀರಾ, ನಾನು ಗೃಹಪ್ರವೇಶಕ್ಕೆ ಹೋಗಬೇಕು ಅಂತ ಲಾಸ್ಟ್ ವ್ಲಾಗಲ್ಲೇ ನಿಮ್ಮೆಲ್ಲರಿಗೆ ಶೇರ್ ಮಾಡ್ಕೊಂಡಿದ್ದೆ. ಇದು ಗೃಹಪ್ರವೇಶಕ್ಕೆ ಹೋಗಿದ್ದ ದಿನ ನಾನು ನೈಟು ಹೋಗೋದೆ ಇಷ್ಟೆಲ್ಲ ಕಷ್ಟಪಟ್ಕೊಂಡು ಹೋದೆ ಅಂತ ನಿಮ್ಮೆಲ್ಲ ಶೇರ್ ಮಾಡ್ಕೊಂಡಿದ್ದೆ. ನಾನು ಹೋಗೋಷ್ಟರಲ್ಲಿ ಎಲ್ಲರೂ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ರು. ಎಂಟು ಗಂಟೆಗೆ ಪೂಜೆ ಮುಗೀತಂತೆ. ಹೋಮ ಎಲ್ಲ ಸಿಂಪಲಾಗಿ ನೈಟು ಸಿಂಪಲಾಗಿ ಮಾಡಿಬಿಟ್ಟು ಅರ್ಚಕರಿಗೆ ಬೇರೆ ಕಡೆ ಮದುವೆ ಇದ್ದಿದ್ದ ಕಾರಣ ಬೇಗ ಮುಗಿಸ್ಕೊಂಡ್ಬಿಟ್ಟು ಹೊರಟುಬಿಟ್ಟಿದ್ರು. ನೈಟ್ ಹೋಗಿ ಒಂದು ಕ್ಲಿಪ್ಪಿಂಗ್ನ ತಗೊಂಡು ಬಂದೆ. ಇದು ನೈಟು ಮನೆ ಮುಂದೆ ಎಲ್ಲ ರಂಗೋಲಿ ಎಲ್ಲ ಹಾಕಿದ್ರಂತೆ. ನಾಯಿ ಬಂದು ಒದಾಡ್ಬಿಟ್ಟೈತೆ. ಮತ್ತೆ ಎಲ್ಲ ತೊಳೆದು ಮತ್ತೆ ಸಿಂಪಲಾಗಿರುವಂತಹ ರಂಗೋಲಿ ಹಾಕಿ ಚಪ್ರಕ್ಕೆಲ್ಲ ಈ ಥರ ಎಲ್ಲ ಡೆಕೋರೇಷನ್ ಮಾಡಿದರು. ಇಲ್ಲಿ ಲೈಟಿಂಗ್ ಅರೇಂಜ್ಮೆಂಟ್ ಎಲ್ಲ ಬೆಳಗ್ಗೆ ಸಿಗಲ್ಲ ಅಂದ್ಬಿಟ್ಟು ನಿಮ್ಮೊಂದಿಗೆ ಶೇರ್ ಮಾಡಿದೆ. ಬೆಳಗಿನ ಕ್ಲಿಪ್ಪಿಂಗ್ಸ್ ಇದೆಲ್ಲ ಆಗಿದೆ. ಶುಕ್ರವಾರ ಬೆಳಗ್ಗೆ ಬಂದ್ವಿ. ಅಷ್ಟರಲ್ಲೆಲ್ಲ ಎಲೆಯಲ್ಲಿ ಮನೆ ಮುಂದೆ ಈ ಥರ ಊಟ ಇಡ್ತಾರೆ ಅರ್ಚಕರು. ಅದಕ್ಕೆಲ್ಲ ಡೆಕೋರೇಷನ್ ಮಾಡಿ ಅಷ್ಟದೆಲ್ಲ ರಂಗೋಲಿ ಹಾಕಿ ಅದಕ್ಕೆಲ್ಲ ಕಲರ್ಸ್ನೆಲ್ಲ ಹಾಕಿ ಅಂತ ಹೇಳ್ತಾಯಿದ್ರು. ಎಲ್ಲರೂ ಸೇರಿಕೊಂಡು ಕಲರ್ಸ್ನೆಲ್ಲ ಹಾಕಿ, ಆ ಕಲರ್ಸ್ ಏನಾಯಿತು ಅಂದರೆ ಬೇರೆ ಬೇರೆ ಕಲರ್ಸ್ ಇರಲಿಲ್ಲ, ಎಲ್ಲ ಬ್ಲೂ ಕಲರೇ ಆಗೋಯ್ತು. ಅದೊಂಥರ ಹೈಲೈಟಾಗಿ ಕಾಣಿಸ್ತಾ ಇರಲಿಲ್ಲ. ಇರಲಿ, ಗ್ಯಾಪ್ ಬೇಡ, ಕಲರ್ಸ್ನೆಲ್ಲ ತುಂಬಿ ಒಂದು ಥರ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎಲ್ಲ ಸೇರಿಕೊಂಡು ಅಕ್ಕ ತಂಗಿರೆಲ್ಲ ಸೇರಿಕೊಂಡು ಇಲ್ಲಿ ರಂಗೋಲಿಗೆ ಕಲರ್ಸ್ನ ಅಪ್ಲೈ ಮಾಡ್ತಾಯಿದ್ದೀವಿ. ಈ ಊಟ ಮನೆ ಮುಂದೆ ಈ ಥರ ಇಟ್ಟು ಅದಕ್ಕೆಲ್ಲ ಮತ್ತು ಅರಿಶಿನ ಕುಂಕುಮ ಎಲ್ಲ ಬಳಿಬೇಕಂತೆ. ಈ ಊಟ ಏನಕ್ಕೆ ಇಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಅರ್ಚಕರನ್ನ ಕೇಳಬೇಕು ಅಂದ್ಕೊಂಡೆ. ಅರ್ಚಕರು ಇಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ಬೇರೆ ಕಡೆ ಫಂಕ್ಷನ್ ಇದೆ ಅಂತ ಅವರು ಅರ್ಜೆಂಟಲ್ಲಿದ್ದರು. ಮೇಡಮ್ ಅವರೇ ಇನ್ನೊಂದು ದಿನ ಸಿಗ್ತೀನಿ, ಅವತ್ತು ನಿಮಗೆ ಫುಲ್ ಡೀಟೇಲ್ಸಾಗಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಸರಿ ಆಯಿತು ಅಂದ್ಕೊಂಡು ಸುಮ್ಮನೆ ಆದೆ. ಎಸ್, ಇಲ್ಲಿ ನೋಡ್ತಾ ಇದ್ದೀರಾ ಕಲರ್ಸ್ ಎಲ್ಲ ಯಾವ ಥರ ಎಲ್ಲ ಹಾಕ್ತಾ ಇದ್ದೀವಿ ಅಂದ್ಬಿಟ್ಟು. ನನ್ನ ಮಗ ಶೂಟ್ ಮಾಡಿರೋದು, ಅವ್ನು ಬರೀ ರಂಗೋಲಿನ ಶೂಟ್ ಮಾಡಿದ್ದಾನೆ, ಯಾರ ಮುಖಗಳನ್ನೂ ಶೂಟ್ ಮಾಡ್ಕೊಂಡಿಲ್ಲ ಅವನು. ಸಣ್ಣ ಮಗು ಎಲ್ಲ ಗೊತ್ತಾಗಲ್ಲ. ಎಸ್, ನೋಡ್ತಾ ಇದ್ದೀರಾ, ಬೇಗ ಬೇಗ ಟೈಮ್ ಆಗೋಯ್ತು ಅಂತ ಅವರು ಜೋರು ಮಾಡ್ತಾ ಇದ್ದಿದ್ದಕ್ಕೆ ಬೇಗ ಬೇಗ ಎಲ್ಲರೂ ಸೇರಿಕೊಂಡು ರಂಗೋಲಿಗೆಲ್ಲ ಕಲರ್ ಫಿಲಪ್ ಮಾಡಿ ಮತ್ತೆ ಮನೆ ಒಳಗಡೆ ಹೋಗಿ ಮನೆ ಒಳಗಡೆ ಪೂಜೆ ಬೇರೆ ಶುರು ಮಾಡಬೇಕು. ಟೈಮ್ ಆಯಿತು. ಸತ್ಯನಾರಾಯಣ ಪೂಜೆ ಹನ್ನೆರಡು ಹನ್ನೆರಡು ಕಾಲಿಗೆಲ್ಲ ಮುಗಿಸ್ಬಿಡಬೇಕು, ಒಂದು ಗಂಟೆ ಅಷ್ಟರಲ್ಲಿ ಮುಗಿಸಿದ್ರೇ ಕತೆ ಅಂತ ಹೇಳ್ತಾಯಿದ್ರು. ಸರಿ ಆಯಿತು, ನಾಲ್ಕು ಜನ ಸೇರಿಕೊಂಡು ನಾಲ್ಕು ಕಡೆ ರಂಗೋಲಿಗೆ ಕಲರ್ಸ್ನೆಲ್ಲ ಫಿಲಪ್ ಮಾಡಿ ಅಲ್ಲೆಲ್ಲ ಪೂಜೆ. ನನಗೆ ಅವ್ರು ಏನಾಗಬೇಕು ಗೊತ್ತಾ, ನಮ್ಮ ಯಜಮಾನ್ರಿಗೆ ಚಿಕ್ಕಮ್ಮ ಚಿಕ್ಕಪ್ಪ, ನಾವು ನನಗೆ ಅತ್ತೆ ಆಗಬೇಕು. ಅತ್ತೆ ಅಂತ ಕರೆದಿಲ್ಲ, ಅಕ್ಕ ಅಕ್ಕ, ಒಂದೊಂದು ಸರಿ ಅಕ್ಕ ಅಂತೀವಿ, ಒಂದೊಂದು ಸರಿ ಅಮ್ಮ ಅಂತ ಕರಿತೀವಿ. ಎಸ್, ಏನೋ ಒಂಥರ ನಮ್ಮನೆ ಫಂಕ್ಷನ್ ಥರ ನಮಗೆ ಫೀಲು.
ಅವರು ಅದೇ ಥರ ಇದ್ದಾರೆ. ಹಾಗಾಗಿ ಏನೇ ಫಂಕ್ಷನ್ ಇವ್ರ ಮನೆಯಲ್ಲಾದರೆ ಏನೋ ನಮ್ಮ ಮನೆಯಲ್ಲೇ ಫಂಕ್ಷನ್ ಆಗ್ತಿದೆ ಅನ್ನೋ ಫೀಲ್ ಬರುತ್ತೆ ನಮಗೆ. ಇರಲಿ, ಈ ಥರ ಎಲ್ಲ ಫಂಕ್ಷನ್ ಚೆನ್ನಾಗಿ ಆಯಿತು. ಬೆಳಗ್ಗೆ ನಮ್ಮ ಯಜಮಾನ್ರು ಅಲ್ಲಿ ಅಡುಗೆ ಮಾಡೋ ಕಡೆಯೇ ಫುಲ್ ಬ್ಯುಸಿ ಆಗಿದ್ದರು. ಇವ್ರು ಪೂಜೆಗೆ ಕೂತಿದ್ರಲ್ಲ, ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಅಲ್ಲಿ ನೋಡ್ಕೋಬೇಕಾಗತ್ತಲ್ಲ, ಅದಕ್ಕೆ ಯಜಮಾನ್ರು, ಭಾವ, ಅದು ಮಾವ ಮತ್ತು ಇನ್ನೂ ಬೇಕಾದವರೆಲ್ಲ ಅಡುಗೆ ಮನೆ ಹತ್ರ ಅವ್ರಿಗೆಲ್ಲ ಏನೇನು ಬೇಕೋ ಅದೆಲ್ಲ ತಗೊಂಡು ಅಲ್ಲಿ ಕೊಡ್ತಾಯಿದ್ರು. ಎಸ್, ಫೈನಲಿ ರಂಗೋಲಿ ಫಿನಿಶ್ ಆಯಿತು. ನೆಕ್ಸ್ಟು ಒಳಗಡೆ ಹೋಗಿ ಎಲ್ಲ ಪೂಜೆಗೆ ಕೂತಿದ್ರು. ಸತ್ಯನಾರಾಯಣ ಪೂಜೆ ಮಾಡಿದ್ದಿದ್ದು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಸತ್ಯನಾರಾಯಣ ಪೂಜೆ, ರಾಧೆ ಕೃಷ್ಣ, ಒಂಬತ್ತು ಕಳಶಗಳನ್ನೆಲ್ಲ ಈ ಥರ ಕೂರಿಸಿ ಒಳಗಡೆ ಹೋಮ ಮಾಡಿ ಸಖತ್ತಾಗಿ ಮಾಡಿದರು. ಇಲ್ಲಿ ಮತ್ತೆ ನಾವು ರಂಗೋಲಿಗೆ ಕಲರೆಲ್ಲ ಹಾಕಿ ಬಂದಿದ್ವಿ. ಅದಕ್ಕೆ ಅರಿಶಿನ ಕುಂಕುಮ ಇಡಬೇಕಿತ್ತಂತೆ. ಇಲ್ಲಿ ನಮ್ಮ ಭಾವ ಆದವರು ಅರಿಶಿನ ಕುಂಕುಮನ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನ ಚಿಕ್ಕ ಚಿಕ್ಕದಾಗಿ ಹಾಕು, ಒಳಗಡೆ ಬೇಕು ಅರಿಶಿನ ಕುಂಕುಮ ಅಂತ ಹೇಳ್ತಾ ಇದ್ದಾರೆ. ಅಯ್ಯೋ, ಏನು ಕಂಜೂಸ್ ಮಾಡ್ತೀರ ರೀ ನೀವು ಅಂತ ಅವರು ಬೈಕೊಂಡು ಹಿಗ್ತಾಯಿದ್ರು. ಅದಕ್ಕೆ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ ವೀಕ್ಷಕರೇ. ಫೈನಲಿ ರಂಗೋಲಿ ಎಲ್ಲ ಫಿನಿಶ್ ಆಯಿತು. ಇಲ್ಲಿ ಅರ್ಚಕರು ಬಂದು ಮತ್ತೆ ಪೂಜೆ ಮಾಡಿ ಅದರಲ್ಲೇನೋ ಮತ್ತೆ ಕಲ್ಲು ಕಲ್ಲುಪ್ಪು ಮೊಸರು ಎಲ್ಲ ಹಾಕ್ತಾರಂತೆ. ಅದೇ ಶಾಸ್ತ್ರ ಎಲ್ಲ ನಿಮಗೆ ರಂಗೋಲಿ ಫುಲ್ ಡೀಟೇಲ್ಸ್ ಬೇಕು ಅಂದರೆ ಇನ್ನೊಂದು ಸರಿ ಅರ್ಚಕರು ಬಂದಾಗ ನಾನು ಕೇಳಿ ತಿಳ್ಕೊಂಡು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ, ಆಯಿತಾ? ಗೃಹಪ್ರವೇಶ ಅಂತೂ ಸಖತ್ತಾಗಾಯಿತು. ಎಲ್ಲ ನೆಂಟರೆಲ್ಲ ಸಿಕ್ಕಿದ್ರು. ನಾನು ನೋಡದೇ ಇರೋರ್ನೆಲ್ಲ ಗೃಹಪ್ರವೇಶದಲ್ಲಿ ನೋಡಿದೆ. ನಮ್ಮ ನೆಂಟರೇ ಆಗಿರ್ತಾರೆ, ಬಟ್ ನಾನು ಬೆಂಗಳೂರಲ್ಲಿರೋ ಕಾರಣ ನನಗೆ ಯಾರು ಅಂತ ಗೊತ್ತಿರಲ್ಲ. ಸ್ವಲ್ಪ ಜನ ಪರಿಚಯ ಆದರು ಅಲ್ಲಿ. ರಂಗೋಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಹೂವು ಇಟ್ಟು, ಎಲೆ ಅಡಿಕೆ, ತಾಂಬೂಲ, ಬಾಳೆಹಣ್ಣು, ಕಾಯಿ ಎಲ್ಲ ಇಟ್ಟು ಸ್ನಾನ ಎಲ್ಲ ಆಯಿತು. ಇವರಿಬ್ಬರೇ ಇಲ್ಲಿ ನೋಡಿ ನಿಂತ್ಕೊಂಡಿದ್ದಾರಲ್ಲ, ಇವ್ರದ್ದೇ ಗೃಹಪ್ರವೇಶ. ಇವ್ರ ಕೈಯಲ್ಲಿ ಅಲ್ಲಿ ಕೈಗಳೆಲ್ಲ ತೊಳಸಿ ಅರ್ಚಕರು ಆ ರಂಗೋಲಿ ಹಾಕಿದ್ವಲ್ಲ ಅದಕ್ಕೆಲ್ಲ ಪೂಜೆ ಮಾಡಿಸಿ, ನಿಮ್ಮ ಮನೆ ಯಾವತ್ತೂ ಸುಖ ಶಾಂತಿ ನೆಮ್ಮದಿ ಆರೋಗ್ಯದಿಂದ ಕೂಡಿರಲಿ ಅಂತ ಹೇಳ್ಕೊಳ್ರಿ, ಪ್ರಾರ್ಥನೆ ಮಾಡಿ ಸೂರ್ಯ ದೇವನಿಗೆ ಅಂತ ಹೇಳಿ ಪೂಜೆ ಎಲ್ಲ ಆದಮೇಲೆ ಕುಂಬಳಕಾಯಿನ ಒಡೆಸಿ ಆ ಕುಂಬಳಕಾಯಲ್ಲಿ ಕುಂಕುಮ ಹಾಕಿರ್ತೀವಲ್ಲ, ಆ ಕುಂಕುಮನ ಬಳಕೊಂಡು ನಿಮ್ಮ ಮನೆಯ ಮುಂದೆ ಹಸ್ತಗಳನ್ನ ಹಾಕಿ, ಇಬ್ಬರದು ಒಂದೊಂದು ಹಸ್ತ ಬರಬೇಕು ಅಂತ ಹೇಳಿ ಹಾಕಿಸ್ತಾಯಿದ್ರು. ಯಾರ ಕಣ್ಣು ನಮ್ಮ ಮನೆಯ ಮೇಲೆ ಬೀಳದೇ ಇರಲಿ, ಯಾರ ದೃಷ್ಟಿನೂ ಬಿದ್ರೂ ಅದು ಮನೆಯಿಂದ ಹೊರಗೆ ಹೋಗಲಿ, ಮನೆ ಒಳಗಡೆಗೆ ಯಾವುದೇ ಥರ ದುಷ್ಟಶಕ್ತಿಗಳು ಬರೋದು ಬೇಡ ಅಂತ ಹೇಳಿ ಅರ್ಥನಂತೆ ಕುಂಬಳಕಾಯಲ್ಲಿ ಕೈ ಅದ್ಬಿಟ್ಟು ಹಸ್ತ ಹಾಕ್ಸೋದು. ನಾನು ಕೇಳಿದ್ದಕ್ಕೆ ಆ ಥರ ಅಂದರು. ನಿಮಗೇನಾದರೂ ಬೇರೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಎಸ್, ಇಲ್ಲಿ ಮತ್ತೆ ಹೋಮಾಗೆ ಕೂತಿದ್ದಾರೆ. ನಾವೆಲ್ಲ ಕೂತ್ಕೊಂಡು ಅಲ್ಲಿ ಹರಟೆ ಹೊಡಿತಾ ಇದ್ದೀವಿ. ಎಲ್ಲ ಅಕ್ಕ ತಂಗಿರು ಒಂದು ಕಡೆ ಸೇರಿದಾಗ ಇಲ್ಲಿ ನೋಡಿ ನಮ್ಮ ಇವರು ನಮ್ಮ ಭಾವನ ಮಿಸ್ಸಸ್ಸು ಟೀಸ್ ಮಾಡ್ತಾಯಿದ್ರು. ನಾನು ಹೇಳ್ತಾ ಇದ್ದೆ, ನಿಮ್ಮನ್ನೇ ಝೂಮ್ ಮಾಡ್ಕೊತೀನಿ ತೋರಿಸ್ತೀನಿ ಅಂತ. ಆಯಿತು ಮಾಡ್ಕೊ ಹೋಗು ಅಂದರು.
ಎಲ್ಲ ಒಂದು ಕಡೆ ಸೇರಿದಾಗ ಈ ಥರ ಏನಾದರೂ ಫಂಕ್ಷನ್ಸ್ ಆಗಿದಾಗೆ ಎಲ್ಲ ಒಂದು ಕಡೆ ಸೇರೋದು ಒಂಥರ ಮಜಾ, ಖುಷಿ, ಎಂಜಾಯ್ಮೆಂಟ್ ಇರುತ್ತೆ. ಇವರಿಬ್ಬರು ಇವಾಗ ಹೋಮಗೆ ಕೂತಿದ್ದಾರೆ. ಹೋಮ ಎಲ್ಲ ಆದಮೇಲೆ ಮತ್ತೆ ಸತ್ಯನಾರಾಯಣ ಪೂಜೆ, ಸತ್ಯನಾರಾಯಣ ಪೂಜೆ ಮುಗಿಸ್ಕೊಂಡು ಹಾಡು ಹಾಡಿದ್ದೆ. ಆ ಹಾಡನ್ನು ಯಾರೂ ಕ್ಲಿಪ್ಪಿಂಗ್ನ ತಗೊಂಡಿಲ್ಲ, ಮರ್ತೋಗ್ಬಿಟ್ಟಿದ್ದಾರೆ. ಈಗ ಸತ್ಯನಾರಾಯಣ ಸ್ವಾಮಿ ಕಥೆನ ಓದೋಕ್ಕೆ ಶುರು ಮಾಡ್ತಾಯಿದ್ದಾರೆ. ಸುಮ್ಮನೆ ಇರ್ರಿ, ಯಾರೂ ಗಲಾಟೆ ಮಾಡಬೇಡ್ರಿ ಅಂದರು ನಾವು ಸುಮ್ಮನಿರ್ತೀವ? ಎಲ್ಲ ಸೇರ್ಕೊಂಡಿದ್ದೀವಿ ಒಂದು ಕಡೆ, ಅದು ಹೆಂಗೆ ಸುಮ್ಮನೆ ಇರೋದಕ್ಕೆ ಸಾಧ್ಯನಾ? ಚಾನ್ಸೇ ಇಲ್ಲ. ಫೈನಲಿ ಇಲ್ಲಿ ಆರತಿ ಎಲ್ಲ ಆಯಿತು, ಸತ್ಯನಾರಾಯಣ ಪೂಜೆನೂ ಆಯಿತು. ಫೈನಲಿ ಇಲ್ಲಿ ದೇವ್ರಿಗೆಲ್ಲ ಆರತಿ ಮಾಡಿ ಅವ್ರಿಗೆ ಗಾಳಿ, ಅದೇನೋ ಗಾಳಿ ಬೀಸೋದು ಅಂತಾರಲ್ಲ, ಆ ಥರ ಎಲ್ಲ ಮಾಡಿ ಮ ಫೈನಲ್ ಟಚಪ್ ಮಹಾಮಂಗಳಾರತಿ ಎಲ್ಲ ಮಾಡಿ ಮಾಮೂಲಿ ಸಜ್ಜಿಗೆ ಪ ಮಾಡಿರ್ತಾರಲ್ಲ ಪ್ರಸಾದ ಎಲ್ಲ ತಗೊಂಡು ಫೋಟೋ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದಾಯಿತು. ಎಲ್ಲ ಸತ್ಯನಾರಾಯಣ ಪೂಜೆ, ಗೃಹ ಪ್ರವೇಶ ಎಲ್ಲ ಚೆನ್ನಾಗಿ ಆಯಿತು. ನಾನು ಅಡುಗೆ ಎಲ್ಲ ಏನೆಲ್ಲ ಮಾಡಿದರು ಅಂತ ಶೂಟ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಅದು ಆಗಲಿಲ್ಲ ನನ್ನಿಂದ. ಲಾಸ್ಟ್ ಫೈನಲಲ್ಲೆಲ್ಲ ಅಲ್ಲಿ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆಗೆ ಎತ್ಕೊಂಡು ಬಂದಾಗ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲ ಉಳಿದಿತ್ತು, ಇನ್ನೂ ಬರೋರೆಲ್ಲ ಬರ್ತಾ ಇರ್ತಾರೆ ಸಂಜೆ ಗಂಟ. ಮನೆಯೊಳಗೆ ಬರ್ಸ ಬಡ್ಸೋಣ ಅಂದ್ಬಿಟ್ಟು ಎಲ್ಲ ಮನೆ ಒಳಗಡೆ ಇಟ್ಕೊಂಡಿದ್ದೀವಿ. ಅಲ್ಲಿ ಪಾತ್ರೆಗಳೆಲ್ಲ ಏನು ಬಾಡಿಗೆಗೆ ತಂದಿದ್ವೋ ಅದನ್ನೆಲ್ಲ ರಿಟರ್ನ್ ಮಾಡಬೇಕಲ್ಲ, ಅದಕ್ಕೆ ಮನೆಯಲ್ಲಿರುವ ಪಾತ್ರೆಗಳಿಗೆಲ್ಲ ಅದನ್ನೆಲ್ಲ ಬಗ್ಗಿಸ್ಕೊಂಡು ಮನೆಯಲ್ಲೇ ಇಟ್ಕೊಂಡು ಬಂದವ್ರಿಗೆಲ್ಲ ಮನೆಯಿಂದನೇ ಬಡಿಸೋಣ ಅಂದ್ಬಿಟ್ಟು ಈ ಥರ ಎಲ್ಲ ಇಟ್ಕೊಂಡಿದ್ದೀವಿ. ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು, ತುಂಬ ಟೇಸ್ಟಿಯಾಗೂ ಇತ್ತು. ನಾನು ಮನೇನೇನೋ ಅಷ್ಟೊಂದು ಶೂಟ್ ಮಾಡಿಲ್ಲ. ನಿಮಗೇನಾದರೂ ಮನೆ ಯಾವ ಥರ ಇದೆ ಅಂತ ನೋಡಬೇಕು ಅನಿಸಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಟೈಮ್ ಊರಿಗೆ ಹೋದಾಗ ಹೋಮ್ ಟೂರ್ ಒಂದು ಮಾಡಿಬಿಡ್ತೀನಿ. ಚೆನ್ನಾಗಿದೆ ಈ ಮನೆ. ಮೊದಲು ನಾವು ಹುಲ್ ಹುಳ ಮೇಯ್ಸೋಕ್ಕೆ ಅಂತ ಇಟ್ಕೊಂಡಿದ್ದಿದ್ದು, ಅದರಲ್ಲೇ ಇದ್ದರು. ಈಗ ಮಕ್ಕಳೆಲ್ಲ ದೊಡ್ಡವ್ರು ಆದರೂ ರೂಮ್ಸ್ ಬೇಕು, ಈಗಿನ ಕಾಲಕ್ಕೆ ತಕ್ಕಂಗೆಲ್ಲ ಬೇಕಲ್ಲ ಅಂದ್ಬಿಟ್ಟು ಮತ್ತೆ ಅದನ್ನೇ ರಿನೋವೇಷನ್ ಮಾಡ್ಕೊಂಡಿದ್ದು. ಮೇಲ್ಗಡೆ ಎರಡು ಮನೆ ಬಾಡಿಗೆಗೆ ಹಾಕಿದ್ದಾರೆ. ಎಸ್ ವೀಕ್ಷಕರೇ, ನೋಡ್ತಾ ಇದ್ದೀರಾ, ನಿಮಗೆಲ್ಲ ಈ ಗೃಹ ಪ್ರವೇಶದ ವ್ಲಾಗ್ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಾನೀಗ ಮಾವನ ಜೊತೆ ಹಾಸ್ಪಿಟಲ್ಗೆ ಹೋಗ್ತಾಯಿದ್ದೀನಿ. ಹಾಸ್ಪಿಟಲ್ ಕ್ಲಿಪ್ಪಿಂಗ್ ಒಂದು ಇದರಲ್ಲಿ ಬಂದ್ಬಿಟ್ಟಿದೆ. ಹಾಸ್ಪಿಟಲ್ಗೆ ಏನಕ್ಕೆ ಹೋದೆ, ಯಾಕೆ ಹೋದೆ, ನನಗೇನಾಯಿತು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡಪ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಎಸ್, ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.